ಅಯ್ಯೋ ಸ್ನೇಹಿತರೆ, ನಮ್ಮ ಚನ್ನಪಟ್ಟಣ ಹತ್ತಿರ ಒಂದು ಸಾದರಹಳ್ಳಿ ಅಂತ ಒಂದು ಊರಿಗೆ ಹೋಗ್ತಾ ಇದ್ದೀನಿ. ಅಲ್ಲಿ ಏನಂದರೆ, ಇದೇ ಫಸ್ಟ್ ಹೋಗ್ತಾ ಇರೋದು ನಾನು ಆ ಊರಿಗೆ ರೆಸ್ಕ್ಯೂಗೆ. ಯಾಕೆ ಈ ವಿಡಿಯೋ ಮಾಡ್ತಾ ಇದ್ದೀನಿ ಅಂದರೆ, ಸುಮಾರು ಟೈಮು
10:30.
10:30 ಟೈಮಿಂಗ್ಸ್ ಕೂಡ ಆಗಿದೆ. ಅವರು ತುಂಬ ಹೆದರ್ಕೊಂಡವ್ರೆ, ಒಂದು 3-4 ಅವರಿಂದ ಅವ್ರ ಮನೆ ಒಳಗೆ ಇದೆ ಅಂತ ಹೇಳ್ತಾವ್ರೆ. ಮತ್ತು ಅಲ್ಲಿ ಯಾಕೆ ಹೋಗ್ತಾ ಇದ್ದೀನಿ ಅಂದರೆ, ಅಲ್ಲಿ ಮಕ್ಕಳು ಸೌಂಡ್ ಎಲ್ಲ ನಮ್ಗೆ ತುಂಬ ಜೋರಾಗಿ ಕೇಳಿಸ್ತಾ ಇದೆ. ಅದರಿಂದ ಪಾಪ ತುಂಬ ಹೆದರ್ಕೊಂಡವ್ರೆ ಅಂದ್ಬಿಟ್ಟು ಹೋಯ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಇದೆ, ಮತ್ತೆ ಭಯಂಕರ ಇದೆ ನೋಡಿ. ಬನ್ನಿ ನೋಡೋಣ ಅಲ್ಲಿ ಯಾವ ಹಾವಿದೆ ಅಂತ. ವಿಡಿಯೋನ ಸ್ಕಿಪ್ ಮಾಡದೆ ನೋಡ್ತಾ ಇರಿ. ಬನ್ನಿ ನೋಡೋಣ.
ಎಲ್ಲ ತಗೋಗ್ರಪ್ಪ ಸೈಡ್ಗೆ.
2.
ಸರ್ ಇಲ್ಲ ನೋಡಿ ಸರ್, ಇಲ್ಲಿ ಇಲ್ಲಿತ್ತು ಈಗ ಅಲ್ಗೋಗೈತೆ.
ಇಲ್ಲೇ ಇದ್ದು ಅಲ್ಗೋಗದು.
ಎಲ್ಲ ಹೋಗ್ಬೇಡಿ ಇತ್ತಾಗೆ, ಬನ್ನಿ ಇತ್ತಾಗೆ.
ದೂರ ನಿಂತ್ಕೊಳ್ಳಿ.
ಹೌದಾ? ಈ ಕಡೆ ಬರೋಣ.
ಸರ್ ಅದಕ್ಕೆ ಸ್ಟ್ಯಾಂಡ್ ಇಲ್ಲ ಸರ್ ಅದಕ್ಕೆ.
ಹೌದಾ?
ಹಾಂ, ಸ್ಟ್ಯಾಂಡ್ ಇಲ್ಲ ಸರ್, ಅದು ಅಲ್ಲೇ ಇದೆ ನೋಡಿ ಸರ್ ಅಲ್ಲಿ.
ಆಯ್ತು ಆಯ್ತು.
ನೀವು ಅಳ್ಳಾಡ್ಸಿ ನಿಂತ್ಕೋಗುತ್ತೆ.
ಮೋಸ್ಟ್ಲಿ ಏನೋ ತಿಂದಿರ್ಬೇಕದು.
ಇಲ್ಲ, ಏನೋ ತಿಂದಿರ್ಬೇಕು ಸರ್.
ಹಾಂ,
ಅಷ್ಟೊತ್ತಿಂದ ನಾವು ಟ್ರೈ ಮಾಡ್ದು ಓಡ್ಸೋಣ ಅಂತ, ಅದಾಗ್ಲೇ ಇಲ್ಲ.
ಅಲ್ಲಿ ಹೋಗ್ತಾ ಇದ್ದೀನಿ.
ಅಲ್ಲಿಡು.
ಅಲ್ಲೊಂದು
ನಾನು ಮಾಡಲ್ಲ ಕಣೋ.
ಬನ್ನಿ ಈ ಕಡೆ, ಮಾಡ್ತಿಲ್ಲ.
ನೋಡಿ, ಏನೋ ತಿಂದಿದೆ.
ನೀನು ಎದಕ್ಕೆ? ಸುಮ್ಮನಿರವ.
ಏನಾದ್ರು ತಿಂದಿದ್ಯಾ ಸರ್ ಅದು?
ತಿಂದಿದೆಯಲ್ಲ.
ಬನ್ನಿ. ಆಯ್ತಾಯ್ತು. ಅಯ್ಯೋ, ಏನಾಗಲ್ಲ ಇರಿ.
ನಾವು ಸಂಜೆಯಿಂದ ಊಟನೂ ಮಾಡಿಲ್ಲ.
ಏನಾಗಲ್ಲ, ಬನ್ನಿ ಬನ್ನಿ.
ನಂಬ್ತೀನಿ.
ಏನು ಹೆದರ್ಕ ಅಂದರೆ ಅದು ಆಹಾರ ತಿಂದಿದೆಯಲ್ಲ, ಅದಕ್ಕೆ ಹೊರಗಡೆ ಹೋಗಿಲ್ಲ ಅದು.
ಹ್ಞೂ.
ಎಷ್ಟೊತ್ತಿಂದ ನೋಡ್ತಾ ಇದ್ದೀರಾ?
ಅಯ್ಯೋ,
ಸುಮಾರು 7:30ಯಿಂದ ನೋಡ್ತಾ ಇದ್ದೀವಿ.
ಸರ್, ಒಂದು 2 ಅವರ್ ಆಯ್ತು ಸರ್, ಹೆಚ್ಚು ಕಮ್ಮಿ 2 ಅವರ್ ಮೇಲೆ ಆಯಿತು.
7 ಅವರಿಂದ. ಹಾಂ ಹಾಂ. ಆಹಾರ ತಿಂದಿಲ್ಲ ಅಂದರೆ ಹೊರಗಡೆ ಬಂದ್ಬಿಡೋದು.
ಅದು ಯಾವಾಗ ಬಂದು ಸೇರ್ಕೊಂಡಿದ್ದದು ಗೊತ್ತೇ ಇಲ್ಲ ಅದು ನಮಗೆ.
ಹಾಂ ಹಾಂ. ನೀವು ಇಲ್ಲೇ ವಾಸ ಮಾಡ್ತೀರಾ?
ಇಲ್ಲ,
ಮೊದ್ಲಿಲ್ಲೇ ವಾಸ ಮಾಡ್ತಿದ್ವಿ, ಸ್ವಲ್ಪ ಕೆಲಸ ನಡೀತಾ ಇದೆಯಲ್ಲ ಅದಕ್ಕೆ ಊರ್ ಮನೇಲಿದ್ದು.
ಹಾಂ, ಊರು ಮಾಡಿದ್ದೀರಾ? ನಿಮ್ಮ ತೋಟನ ಇದು?
ಇದು ನಮ್ಮದೇ ತೋಟ.
ಹಾಂ. ನಿಮ್ಮ ಹೆಸರು ಫುಲ್ಲು ಪರಿಚಯ ಹೇಳಿ.
ಸರ್, ನನ್ನ ಹೆಸರು ಶಿಲ್ಪ.
ಶಿಲ್ಪ.
ನಾವಿದೇ ಊರಲ್ಲಿ ವಾಸ. ತಾಲೂಕು, ರಾಮನಗರ ಜಿಲ್ಲೆ, ಸಾದರಹಳ್ಳಿ ಗ್ರಾಮ, ಸಾದಾರಹಳ್ಳಿ.
ಸಾದ್ರಹಳ್ಳಿನ ಇದು? ಸಾದಾರಹಳ್ಳಿ, ಒಳ್ಳೆಯ ಹೆಸರು.
ಹೌದು. ಈಗ ಹಸುಗಳಿಗೆ ಅಂದ್ಬಿಟ್ಟು ಇಲ್ಲೇ ತೋಟ ಮಾಡ್ಕೊಂಡಿದ್ದೆ.
ಹಾಂ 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 ಹಾಂ.
ಅದು ಯಾವಾಗ ಬಂದು ಸೇರ್ಕೋತೋ, ನಾನು ಕೆಲಸದಿಂದ ಬಂದಾಗ ನಮ್ಮ ಅಮ್ಮ ಫೋನ್ ಮಾಡಿ ಅದ್ರೊಳಗಡೆ ಇತ್ತು ಅದು. ನಾನು ಶಬ್ದ ಮಾಡಿ ಈಚೆಗೆ ಬರೋಕ್ಕೆ ಮಾಡಿ.
ಆದರೂ ರೋಡ್ ಮಾತ್ರ ತುಂಬ ಭಯಂಕರ ಐತೆ. ನಾವು ಇದೇ ಫಸ್ಟ್ ಈ ಊರಿಗೆ ಬರ್ತಾ
ಹೌದು, ಫಸ್ಟ್ ಟೈಮ್ ಬಂದು.
ನೀವು ಇದೇ
ಇರೋದು.
ಹೌದು
ಪ್ರಶ್ನೆ ಅಲ್ಲ, ಅದಕ್ಕೇನ ಏನಿಲ್ಲ.
ಹಾಂ, ತುಂಬ ಭಯಂಕರ ಐತೆ ನೋಡೋಕ್ಕೆ ಒಂಥರ ರೋಡು. ನಮ್ಮ ರಾಮನಗರದಿಂದ 25 ಕಿಲೋಮೀಟ್ರ್ ಐತೆ.
ಹೌದು, ನಾ ಡೈಲಿ ರಾಮನಗರನೇ ಕೆಲ್ಸಕ್ಕೆ ಬರೋದು.
ಹೌದಾ? ಎಲ್ಲಿ?
ಜನಾಶಾ ಬ್ಯಾಂಕಿಗೆ.
ಹೌದಾ? ಈಗ ಖುಷಿ ಆಯಿತಾ?
ಖಂಡಿತ ಸರ್. ಸದ್ಯ ಅಲ್ಲಿಂದ ಇಲ್ಲಿವರೆಗೂ ಬಂದಿದ್ದೀರಲ್ಲ, ನಾವು ಫೋನ್ ಮಾಡಿದ ತಕ್ಷಣ ಅದು ಖುಷಿ.
ಬರಲೇಬೇಕು ನಾವು, ಯಾಕೆಂದರೆ ನಾವು ವೀಡಿಯೋಸಲ್ಲೆಲ್ಲ ಹೇಳ್ತಾ ಇರ್ತೀವಿ 24/7 ಅಂತ.
ಹೌದು ಹೌದು. ನಾನು ಗುರುರಾಜ್ ಅವರು ಫೋನ್ ಮಾಡಿ ಕೇಳಿದೆ ಯಾರ್ದಾರ.
ಹಾಂ ಹಾಂ
ನಾನು ಈಗ ಗೂಗಲ್ನಲ್ಲೆಲ್ಲ ಸರ್ಚ್ ಮಾಡಿದೆ, ಸಿಗಲಿಲ್ಲ ನಿಮ್ಮ ನಂಬರು.
ಹಾಂ ಹಾಂ. ಇಲ್ಲ, ನಿಯರ್ ಬೈ ಸ್ನೇಕ್ ರೆಸ್ಕ್ಯೂರ್ ಅಂದರೆ ಬರ್ತದೆ.
ಮಾಡಿದೆ, ಎಲ್ಲನೂ ಸರ್ಚ್ ಮಾಡಿದೆ, ಸಿಕ್ಕಲಿಲ್ಲ ನನಗೆ. ಆಮೇಲೆ ಅವ್ರಿಗೆ ಫೋನ್ ಮಾಡಿದೆ, ಅವ್ರು ನಿಮ್ಮ ಮಧು ಅನ್ನೋರು ನಂಬರ್ ಕೊಟ್ಟರು.
ಹೌದಾ? ಹಾಂ, ನಮ್ಮ ಬಾಮೈದ.
ಹೌದಾ? ಹೆಂಗೋ ದೇವ್ರು ಒಳ್ಳೇದು ಮಾಡಲಿ.
ಹಾಂ, ಅವನು ಕ್ಯಾಮ್ರಾಮ್ಯಾನು. ಸ್ನೇಹಿತರೆ, ನೀವು ಕೂಡ ನೋಡಿದ್ರಿ ಆ ಜಾಗದಲ್ಲಿ ಅಂದರೆ ಈ ಸುತ್ತ ತೋಟಗಳಿರ್ಬೋದು, ತೋಟನೇ ಎಲ್ಲ ಏನು ಸೌದೆಗಳು ಹಾಕೊಂಡವ್ರೆ. ಮತ್ತು ತೋಟದಲ್ಲೆಲ್ಲ ಇಲಿಗಳು, ಕಪ್ಪೆಗಳು ತುಂಬ ಹೆಚ್ಚಾಗಿರ್ತವೆ. ಆಹಾರ ಕೂಡ ಸೇರಿಸಿದೆ. ಮೋಸ್ಟ್ಲಿ ಆಹಾರಕ್ಕೋಸ್ಕರ ಆ ಜಾಗಕ್ಕೆ ಬಂದಿರ್ಬೋದು. ಆದಷ್ಟು ಮನೆಗಳ ಹತ್ತಿರ ಸೇಫ್ ಆಗಿರಿ ಅಂತ ಹೇಳ್ತಾ, ಇದು ಕೂಡ ಸಂರಕ್ಷಣೆ ಆಯಿತು, ಪ್ಯಾಕ್ ಆಯಿತು. ಇದಕ್ಕೆ ನಮ್ಮ ಫಾರೆಸ್ಟಿಯರ್ ನೇಚರ್ಗೆ ಇದನ್ನು ರಿಲೀಸ್ ಮಾಡೋಣ. ಎಲ್ಲರಿಗೂ ಜಯ ಆಂಜನೇಯ.
ಸ್ನೇಹಿತರೆ, ನೋಡೋರಲ್ವಾ, ರಿಲೀಸ್ ಕೂಡ ಆಯಿತು. ಇದು ಚನ್ನಪಟ್ಟಣ ಸಾದರಹಳ್ಳಿಲಿ ಒಂದು ಸಂರಕ್ಷಣೆ ಮಾಡಿದಂಥವು. ಅಲ್ಲಿಂದ ಸಂರಕ್ಷಣೆ ಮಾಡಿ ಇದಕ್ಕೆ ಅದೊಂದು ಫಾರೆಸ್ಟ್ ನೇಚರ್ ರಿಲೀಸ್ ಕೂಡ ಆಯಿತು. ಮತ್ತು ನಾನು ಅಲ್ಲಿ ಹೇಳ್ತಾ ಇರ್ತೀನಿ, ಸೇವ್ snake save nature. ಮತ್ತು ಎಲ್ಲರಿಗೂ ಜಯ ಆಂಜನೇಯ.